Darshan ಭೇಟಿಗೆ ಆಗಮಿಸಿದ ಅಕ್ಕನ ಮಗ ಮತ್ತು ಬಾಲ್ಯದ ಸ್ನೇಹಿತ ಶಿವಕುಮಾರ್. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮಿಸಿದ ಅಕ್ಕನ ಮಗ ಮತ್ತು ಸ್ನೇಹಿತ. ರಾಜ ಮಾರ್ತಾಂಡ ಸಿನಿಮಾದ ನಿರ್ಮಾಪಕ ಶಿವಕುಮಾರ್ ಸ್ನೇಹಿತರ ಜೊತೆ ಜೈಲಿನ ಬಳಿ ಆಗಮನ. ನಟ ದರ್ಶನ್ಗೆ ಸೇಬು, ಕಿತ್ತಳೆ, ದ್ರಾಕ್ಷಿ, ಬಾಳೆಹಣ್ಣು ಕೊಂಡೊಯ್ದ ಅಕ್ಕನ ಮಗ. ಅಕ್ಕನ ಮಗ ಚಂದ್ರಕುಮಾರ್ ನಟ ದರ್ಶನ್ ಭೇಟಿಗೆ ನಿನ್ನೆ ಕೂಡ ತನ್ನ ತಾಯಿಯ ಜೊತೆ ಬಂದು ಭೇಟಿ ಮಾಡಿದ್ದ ಚಂದ್ರಕುಮಾರ್ ಇಂದು ಮತ್ತೆ ಭೇಟಿ ಮಾಡಲು ಹಣ್ಣು ಹಂಪಲು, ಸ್ನ್ಯಾಕ್ಸ್ ತೆಗೆದುಕೊಂಡು ಹೋದ ದರ್ಶನ್ ಅಳಿಯ.
ಇದೇನಿದೆ ಆಧಾರ್ ಕಾರ್ಡು, ಅದರಲ್ಲೇ ಎರಡು.
ನಿಮ್ದಿದೆಯಾ?
ಅಲ್ಲ, ಅದೇ ಅದೇ.
ನಿಮ್ದ ಇದು? ಬರ್ತಾ ಇದ್ದಾರಾ? ಹಾಂ ಸರ್, ಬರ್ತಾ ಜೊತೆನೇ ಅವಾಗ ಮತ್ತೆ. ಹೌದಾ?
ಇಲ್ಲ, ನಾವೆಲ್ಲ ಹೋಗಿ ವೇಟ್ ಮಾಡ್ತಾ ಇದ್ದೀರಾ ಸ್ಟೇಷನ್ ಈಚೆ ವೇಟ್.
ಇದು ಅಲ್ಲಿ ಅದು ಮಾಡ್ತಾರೆ.
ಸೈನ್ ಮಾಡಿಸ್ಬೇಕು.
ಸರ್, ಸ್ವಲ್ಪ ಸೈಡ್ ಬನ್ನಿ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.